Hello friends, welcome to SmileTalk Paramedical. Friends, ಈಗಾಗಲೇ KEA ವತಿಯಿಂದ ಲ್ಯಾಟ್ರಿ ಎಂಟ್ರಿ ಮತ್ತು AHS lateral entry ಇರ್ಬೋದು, ಪೋಸ್ಟ್ ಬೇಸಿಕ್ BSc nursing ಅಭ್ಯರ್ಥಿಗಳಿಗೆ ಲಿಂಕ್ ಅಪ್ಡೇಟ್ ಮಾಡಿರುವಂಥದ್ದು ಪ್ರೊವಿಷನಲ್ ರಿಸಲ್ಟ್ ಅಂತ ಡಿಕ್ಲರೇಷನ್ ಮಾಡಿದ್ದಾರೆ. ಫಸ್ಟ್ ರೌಂಡದ್ದು ನೀವೇನು ಆಪ್ಷನ್ ಎಂಟ್ರಿ ಮಾಡಿದಿರಿ ಅದರದ್ದು ಒಂದು ಪ್ರೊವಿಷನಲ್ ರಿಸಲ್ಟ್ ಅಂತ ಮಾಡಿದ್ದಾರೆ. ಈ ಒಂದು ಪ್ರೊವಿಷನಲ್ ರಿಸಲ್ಟ್ ಮೇಲೆ ನಿಮಗೆ ಅಡ್ಮಿಷನ್ ಆಗಲಿಕ್ಕೆ ಬರೋದಿಲ್ಲ, ನೀವು ನಾಳೆ ತನಕ ಕಾಯಬೇಕಾಗತ್ತೆ. ನಾಳೆಗೆ ಇಲ್ಲೇನಾಗುತ್ತೆ ಅಂತಂದ್ರೆ ಪ್ರೊವಿಷನಲ್ ಭಾಗದಲ್ಲಿ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟ್ ಅಂತ ಡಿಕ್ಲರೇಷನ್ ಆಗುತ್ತೆ. ಸೊ ಯಾವಾಗ ನಿಮಗೆ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟ್ ಅಂತ ಡಿಕ್ಲರೇಷನ್ ಆಗುತ್ತೆ, ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಈ ಪ್ರೊವಿಷನಲ್ ರಿಮೂವ್ ಆಗುತ್ತೆ. ಈ ಪ್ರೊವಿಷನಲ್ ರಿಮೂವ್ ಆಗಿ ನಿಮಗೆ ಫಸ್ಟ್ ರೌಂಡ್ ಫೈನಲ್ ಅಂತ ಬರುತ್ತೆ. ಅದು ಬಂದಾಗ ನಿಮಗೆ 100% ಕನ್ಫರ್ಮ್ ಅಂತ ಅನ್ಕೋಬೇಕು. ಆವಾಗ ನಿಮ್ಗೆ ಏನು ಮಾಡ್ತಾರೆ ಅಂತಂದರೆ ಒಂದು ಲಿಂಕನ್ನು ಕೊಡ್ತಾರೆ. ಆ ಲಿಂಕ್ಗೆ ನೀವು ಹೋಗಿ ಏನು ಮಾಡಬೇಕಾಗತ್ತೆ ಅಂದ್ರೆ ಆರ್ಡರ್ ಕಾಪಿಯನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಒಂದು ಆರ್ಡರ್ ಕಾಪಿ ಬರುತ್ತೆ ನಿಮಗೆ. ಆ ಒಂದು ಆರ್ಡರ್ ಕಾಪಿಯನ್ನು ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿಗೆ ಹೋಗಿ ನೀವು ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ. ನಾನು ಕೂಡ ಏನು ಮಾಡ್ತೇನೆ ಅಂದ್ರೆ ಅದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳು ಏನು ಬೇಕು ಅನ್ನೋದನ್ನು ಕೂಡ ಒಂದು ಸಪ್ರೇಟ್ ಆದಂಥ ವಿಡಿಯೋ ಮಾಡಿ ಹಾಕ್ತೀನಿ, ಅದಕ್ಕೆ ರೆಡಿ ಮಾಡ್ಕೊಳ್ರಿ. ಬಟ್ ಈಗ ಬಂದಿರುವಂಥದ್ರ ಮೇಲೆ ನೀವು ಅಡ್ಮಿಷನ್ ಮಾಡಿಸ್ಕೊಳ್ಳಿಕ್ಕೆ ಬರೋಂಗಿಲ್ಲ. ಅವರು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಮೂರನೇ ಪಾಯಿಂಟ್ ಕೆಳಗಡೆ ನೀವು ಹೋದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಮೂರನೇ ಪಾಯಿಂಟ್ ಒಳಗಡೆ "This is a only provisional seat allotment result. Candidate need not report the college but should wait for the first round final real result." ಅಂದರೆ ಇದು ಇದೆಯಲ್ಲ, ಇದು ಪ್ರೊವಿಷನಲ್ ರಿಸಲ್ಟು. ಇಲ್ಲಿ ನೀವು ಕಾಲೇಜಿಗೆ ಹೋಗಿ ರಿಪೋರ್ಟ್ ಮಾಡಲಿಕ್ಕೆ ಬರೋದಿಲ್ಲ, ನೀವು ವೇಟ್ ಮಾಡಬೇಕಾಗತ್ತಾ. ವೇಟ್ ಮಾಡಿ ಫೈನಲ್ ರಿಸಲ್ಟ್ ಬಂದ ಮೇಲೆ ಅದೇ ಫೈನಲ್ ರಿಸಲ್ಟ್ ಆಗುತ್ತೆ. ಅದು ಯಾವಾಗ ಬರುತ್ತೆ? ಅದು ನಾಳೆ ನಿಮಗೆ ಮಧ್ಯಾಹ್ನದ ಮೇಲೆ ಬರ್ಬೋದು, ರಾತ್ರಿನೂ ಬರ್ಬೋದು, ಬಟ್ ಬರುತ್ತೆ, ನಾಳೆಗೆ ಬರುತ್ತೆ. ಅಲ್ಲಿ ತನಕ ನೀವು ಕಾಯಬೇಕಾಗತ್ತೆ. ಬಟ್ ಇದಕ್ಕೆ ನಿಮ್ಗೆ ಅಡ್ಮಿಷನ್ ಆಗಲಿಕ್ಕೆ ಸಾಧ್ಯವಿಲ್ಲ. ಇದರ ಮೇಲೆ ನಿಮಗೂ ಫೈನಲ್ ರಿಸಲ್ಟ್ ಇದು ಅಲ್ವೇ ಅಲ್ಲ ಇದು. ಬಟ್ ನನ್ನ ಪ್ರಕಾರ, ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ ಇದೇ ರಿಸಲ್ಟ್ ನಿಮಗೆ ಫೈನಲ್ ಆಗುತ್ತೆ. ಇದೇ ರಿಸಲ್ಟ್ 100% ಇದೇ ಫೈನಲ್ ಆಗುತ್ತೆ. ಬಟ್ ಆರ್ಡರ್ ಕಾಪಿ ಮಾತ್ರ ನಿಮಗೆ ಬರೋ ತನಕ ಕಾಯಬೇಕು. ಆರ್ಡರ್ ಕಾಪಿ ಬಂದರೆ ಮಾತ್ರ ನಿಮ್ಗೆ ಅಡ್ಮಿಷನ್ ಆಗುತ್ತೆ. ಆರ್ಡರ್ ಕಾಪಿ ಬಂದರೆ ಮಾತ್ರ ನೀವು ಹೋಗಿ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಕೋಬೇಕು.